ಸ್ನೇಹಿತರೆ ನಮಸ್ಕಾರ, ನಾನು ರಘು ದಾವಣಗೆರೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರಾಜ್ಯ ಕಾರ್ಯದರ್ಶಿ. ನಾನಿವತ್ತು ಬೆಂಗಳೂರು ಪಶ್ಚಿಮ ವಲಯದ ಬಿಬಿಎಂಪಿ ಆಯುಕ್ತರ ಕಚೇರಿಯಲ್ಲಿದ್ದೀನಿ. ವಿಚಾರ ಏನಂತ ಅಂದ್ರೆ, ಬೆಂಗಳೂರಿನಲ್ಲಿ ಏನು ಇದು ಮುಂಚೆ KRS ಪಕ್ಷ ಬೆಂಗಳೂರಿನಲ್ಲಿ ಹಲವಾರು ಕಡೆಗಳಲ್ಲಿ ರಾಜಕಾರಣಿಗಳು ಕಟ್ಟತಕ್ಕಂಥ ಬೃಹತ್ ಬ್ಯಾನರ್ಗಳು, ಬಂಟಿಂಗ್ಸ್ಗಳು ಮತ್ತೆ ಕಟೌಟ್ಗಳಿಂದ ಬೆಂಗಳೂರಿಗೆ ಒಂದು ರೀತಿಯಲ್ಲಿ ಏನಾಗ್ತಾ ಇದೆ, ಬೆಂಗಳೂರಿನ ಸೌಂದರ್ಯಕ್ಕೆ ಸಮಸ್ಯೆ ಆಗ್ತಾ ಇದೆ. ಅದು ಅದಂತ ಒಂದು ರೀತಿ ಬ್ಯಾನರ್ಗಳು ಇವೆಲ್ಲ ಬೆಂಗಳೂರಿನ ಸೌಂದರ್ಯವನ್ನು ಹಾಳು ಮಾಡ್ತಾ ಇದ್ದೇವೆ ಅಂತ ಹೇಳಿ ಹೋರಾಟ ಮಾಡಿದಂಥದ್ದು KRS ಪಕ್ಷ. ಈಗ 2017ರಿಂದನೂ KOPD ಆಕ್ಟ್ ಏನು ಆ Karnataka Open Places Disfigurement Act ಅಂತ ಒಂದು ಆಗ್ತಿದೆ. ಯಾರೂ ಕೂಡ ಪಬ್ಲಿಕ್ ಜಾಗದಲ್ಲಿ ಬ್ಯಾನರ್ಗಳನ್ನ, ಫ್ಲೆಕ್ಸ್ಗಳನ್ನ ಕಟ್ಟೋದಾಗ್ಲಿ, ಇನ್ಯಾವುದೋ ಬೋರ್ಡ್ಗಳನ್ನ ಹಾಕೋದಾಗ್ಲಿ, ಖಾಸಗಿ ಇನ್ಯಾವುದೋ ಅಡ್ವರ್ಟೈಸ್ಮೆಂಟ್ ಮಾಡೋದಾಗ್ಲಿ ಅದು ಕಾನೂನಿನ ಅಡಿನಲ್ಲಿ ಅಪರಾಧ. ಈಗ ಕೋರ್ಟ್ ಅಲ್ಲಿ ಇನ್ನ ಕೇಸು ನಡೀತಾ ಇದೆ. KOPD ಆಕ್ಟ್ ನ ಅಡಿನಲ್ಲಿ ಬಿಬಿಎಂಪಿ ಅವರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಫ್ಲೆಕ್ಸ್ ಗಳನ್ನ, ಬ್ಯಾನರ್ ಗಳನ್ನ ತೆರವುಗೊಳಿಸ್ತಾ ಇಲ್ಲ ಅಂತ ಹೇಳಿ ಈಗ ಕೋರ್ಟ್ ನಲ್ಲಿ ಕೇಸ್ ಇರೋ ಕಾರಣಕ್ಕಾಗಿ ಬೆಂಗಳೂರಿನಾದ್ಯಂತ ಬಿಬಿಎಂಪಿ ಅಧಿಕಾರಿಗಳು ಈಗ ಜನಗಳ ಈಗ ಒಂದ್ ರೀತಿಯಲ್ಲಿ ಕೇಸ್ಗಳನ್ನ ಮಾಡೋದಕ್ಕೆ ಮುಂದೆ ಆಗಿದ್ದಾರೆ, ದೂರುಗಳನ್ನ ದಾಖಲಿಸೋದಕ್ಕೆ ಮುಂದೆ ಆಗಿದ್ದಾರೆ. ಯಾರೆಲ್ಲರೂ ಅಧಿಕೃತವಾಗಿ ಅನಧಿಕೃತವಾಗಿ ಬ್ಯಾನರ್ಗಳನ್ನ ಹಾಕೊಂಡಿದ್ದಾರೆ, ಫ್ಲೆಕ್ಸ್ ಗಳನ್ನ ಹಾಕಿದ್ದಾರೆ. ಎಸ್ಪೆಷಲಿ ನಾವು ನೀವೆಲ್ಲ ನೋಡಿದೀವಿ, ಎಲ್ಲಿ ಎಲ್ಲಿ ಆದಿ ಬೀದಿನಲ್ಲಿ ಹೋಗ್ತಾ ಇದೆ ರಾಜಕಾರಣಿಗಳು ಹುಟ್ಟು ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ, ಆ ಹಬ್ಬಕ್ಕೆ, ಈ ಹಬ್ಬಕ್ಕೆ ರಾಜಕಾರಣಿಗಳ ಸೆಟಪ್ಗಳು, ಎಂಟಿದಿರೋ ಎಲ್ಲರದು ಬರ್ತಾಳೆ, ಆ ಬರ್ತಾರೆ, ಇವ್ರದ್ದು ನಾಮಕರಣ, ಗೃಹಪ್ರವೇಶ ಎಲ್ಲದಕ್ಕೂ ಒಂದು ಫ್ಲೆಕ್ಸ್ಗಳನ್ನ ಹಾಕೊಂಡು ಬೆಂಗಳೂರಿನ ಸೌಂದರ್ಯವನ್ನು ಹಾಳು ಮಾಡ್ತಾ ಇರುವಂತವ್ರು ರಾಜಕಾರಣಿಗಳು. ಅದು ಎಲ್ಲ ಪಕ್ಷಗಳ ರಾಜಕಾರಣಿಗಳು ಇವತ್ತು ಆ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬಿಬಿಎಂಪಿ ಅಧಿಕಾರಿಗಳು ಏನ್ ಮಾಡ್ಬೇಕಾಗಿತ್ತು? ಯಾರು ರಾಜಕಾರಣಿಗಳು ಇವತ್ತು ಹೇರಳವಾಗಿ ಈ ರೀತಿಯಾಗಿ ವಿಪರೀತವಾಗಿ ಅನಗತ್ಯವಾಗಿ, ಬಹಳ ಮುಖ್ಯವಾಗಿ ಅನಗತ್ಯವಾಗಿ ಇವರು ಫ್ಲೆಕ್ಸ್ಗಳನ್ನ ಹಾಕ್ತಾ ಇದ್ದಾರೆ, ಅವರು ರಾಜಕಾರಣಿಗಳು. ಈ ಹುಟ್ಟಿದ ಹಬ್ಬಕ್ಕೆ ಫ್ಲೆಕ್ಸ್ ಹಾಕೋ ಅಗತ್ಯ ಇಲ್ಲ, ಬ್ಯಾನರ್ ಹಾಕೋ ಅಗತ್ಯ ಇಲ್ಲ, ಇನ್ಯಾರಿಗೂ ಶುಭಾಶಯ ಕೋರೋದಕ್ಕೆ ಅಗತ್ಯ ಇಲ್ಲ, ಯಾವ ಅಗತ್ಯನೇ ಇಲ್ಲದೆ ಇರ್ತಕ್ಕಂಥದ್ದನ್ನ ಫ್ಲೆಕ್ಸ್ ಗಳನ್ನ ಹಾಕೊಂಡು ಜನಸಾಮಾನ್ಯರಿಗೂ ಕಿರಿಕಿರಿ. ಎಷ್ಟೋ ಕಡೆನಲ್ಲಿ ಹಿಂಗೆ ಫುಟ್ಪಾತ್ ಇದ್ರೆ ಆ ಫುಟ್ಪಾತ್ ನಲ್ಲಿ ಅಡ್ಡವಾಗಿ ಕಟ್ಬಿಟ್ಟಿದ್ದಾರೆ, ಜನರು ಬರ್ಕೊಂಡು ಹೋಗ್ಬೇಕು ಇಲ್ಲ ಆಚೆ ಹೋಗ್ಬೇಕು. ಎಷ್ಟೋ ಕಡೆ ಬ್ಯಾನರ್ಗಳು ಬಿದ್ದು ಕೂಡ ಅನಾಹುತ ಆಗಿದೆ. ಆದ್ರೆ ಈ ಅಯೋಗ್ಯ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಬಿಬಿಎಂಪಿ ಅಧಿಕಾರಿಗಳು ಅಂತ ಅಂದ್ರೆ, ಈಗ ಈ ಒಂದು ನೆಪವನ್ನ ಇಟ್ಕೊಂಡು, KOPD ನೆಪವನ್ನ ಇಟ್ಕೊಂಡು ಕೋರ್ಟ್ಗೆ ಸಮಜಾಯಿಷಿ ಕೊಡಬೇಕು, ಕೋರ್ಟ್ಗೆ ಉತ್ತರವನ್ನ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನ್ಯಾಯವಾಗಿ ಬೆಂಗಳೂರಿನಲ್ಲಿ ನ್ಯಾಯವಾಗಿ ಅಧಿಕೃತವಾಗಿ ಲೈಸೆನ್ಸ್ ಅನ್ನ ಪಡ್ಕೊಂಡು, ಪರವಾನಗಿಯನ್ನ ತೆಗೆದುಕೊಂಡು, ಕಷ್ಟಪಟ್ಟು ಅಂಗಡಿಗಳನ್ನ ಕಟ್ಕೊಂಡು ಅಂಗಡಿಗಳನ್ನ ನಡೆಸೋದ್ರ ಮುಖಾಂತರ ಕೇವಲ ಅಂಗಡಿ ನಡೆಸಿ ಅವರು ಉದ್ಧಾರ ಆಗೋದಲ್ಲ, ಸರ್ಕಾರಕ್ಕೂ ಕೂಡ ಲಕ್ಷಾಂತರ ರೂಪಾಯಿಗಳು, ಕೋಟ್ಯಾಂತರ ರೂಪಾಯಿಗಳ ತೆರಿಗೆಯನ್ನ ಜನರಿಂದ ವಸೂಲಿ ಮಾಡಿ, ಕಲೆಕ್ಟ್ ಮಾಡಿ ಅದನ್ನ ಸರ್ಕಾರಕ್ಕೆ ಕಟ್ತಾ ಇರುವಂತಹ ಜನಸಾಮಾನ್ಯರು ನಡೆಸ್ತಾ ಇರ್ತಕ್ಕಂತಹ ಅಂಗಡಿಗಳ ಮೇಲೆ, ಅಂಗಡಿಗಳವರು ಅಂಗಡಿಗೆ ಸಂಬಂಧಪಟ್ಟಂತಹ ಅಂಗಡಿ ವ್ಯಾಪಾರಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ಆಗ್ತಕ್ಕಂತಹ ಬೋರ್ಡ್ಗಳು, ಸೈನ್ ಬೋರ್ಡ್ಗಳು ಹಾಕೊಂಡಿದ್ದಾರೆ ಅಂತ ಹೇಳಿ ಇವತ್ತು ಈ ಬಿಬಿಎಂಪಿಯ ಕೆಲವು ವಾರ್ಡ್ಗಳ ಅಧಿಕಾರಿಗಳು ಏಕಾಏಕಿ ಹೋಗಿ ಅವ್ರ ಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಎಫ್ಐಆರ್ ಮಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ನಿಮ್ಮೆಲ್ಲರೂ ಗೊತ್ತಿದೆ, ಯಾವ್ದೋ ಒಂದು ಎಫ್ಐಆರ್ ಆಯ್ತು ಅಂತ ಅಂದ್ರೆ ಅವರು ಸುಲಿಗೆ ಕೇಂದ್ರ, ಪೊಲೀಸ್ ಠಾಣೆಗಳು ಅಂತ ಅಂದ್ರೆ ಸುಲಿಗೆ ಕೇಂದ್ರ. ಅವನು KOPD ಆಕ್ಟ್ ನಲ್ಲಿ ಮೊನ್ನೆ ಒಬ್ಬರಿಗೆ, ನಿನ್ನೆ ಒಬ್ಬರಿಗೆ ಸ್ಟೇಷನ್ಗೆ ಕರ್ಕೊಂಡೋಗಿ ಇಟ್ಕೊಂಡು ಅವ್ರಿಗೆ ಅಲ್ಲಪ್ಪ ನಾಲಾಯಕು, ಅವನೇನು ಅವನಿಗೆ ಪೊಲೀಸ್ಗೆ ಇರ್ಬೇಕಂತ ಪರಿಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ, ನಿಮ್ಮನ್ನ ಅರೆಸ್ಟ್ ಮಾಡ್ತೀನಿ, ಬಂಧಿಸ್ತೀನಿ ಅಂತ ಹೇಳಿ ಈ KOPD ಅಡಿನಲ್ಲಿ FIR ಆಗಿರೋ ಸಂಬಂಧ ಅಂಗಡಿ ಮಾಲೀಕರನ್ನ ಕರೆಸ್ಕೊಂಡು ಗಂಟೆಗಟ್ಟಲೆ ಅವ್ರದ ಕಾಲಹರಣ ಮಾಡಿ ಸಮಯ ವೇಸ್ಟ್ ಮಾಡಿ ಕಳಿಸಿದ್ದಾರೆ. ಅಲ್ಲಿ ಅವರೇನಾದ್ರೂ ಒಪ್ಕೊಂಡಿದ್ರೆ ಒಂದಷ್ಟು ದುಡ್ಡನ್ನು ಕೂಡ ಪೀಕೊಂಡು ವಸೂಲಿ ಮಾಡ್ಕೊಂಡು ಕಳಿಸ್ತಾ ಇದ್ರು. ಈ ರೀತಿಯಾಗಿ ಅಂಗಡಿ ಮಾಲೀಕರಿಗೆ BBMP ಅಧಿಕಾರಿಗಳು ಮತ್ತೆ ಪೊಲೀಸರು ಇಬ್ಬರು ಸೇರ್ಕೊಂಡು ಕಿರುಕುಳ ಕೊಡ್ತಾ ಇದ್ದಾರೆ. ಇದರಲ್ಲಿ ಬಹಳ ಬಹಳ ಮುಖ್ಯವಾಗಿ BBMP ಅಧಿಕಾರಿಗಳು ಇವ್ರು ಏನ್ ಮಾಡ್ಬೇಕಿತ್ತು, ಫ್ಲೆಕ್ಸ್ ಹಾಕ್ತಕ್ಕಂಥ ರಾಜಕಾರಣಿಗಳಿಗೆ, ರಾಜಕಾರಣಿಗಳು ಯಾವ ಯಾವ ಫ್ಲೆಕ್ಸ್ ಹಾಕ್ತಾನೆ, ಬ್ಯಾನರ್ ಹಾಕ್ತಾನೆ, ಸಾರ್ವಜನಿಕ ಜಾಗಗಳನ್ನ ಅವಲಕ್ಷಣ ಆಗುವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಇವರು ಕ್ರಮ ತೆಗೆದುಕೋಬೇಕಾಗಿತ್ತು, FIR ಮಾಡಬೇಕಾಗಿತ್ತು. ಇವರ ಯೋಗ್ಯತೆಗೆ, BBMP ಅಧಿಕಾರಿಗಳ ಯೋಗ್ಯತೆಗೆ ಒಬ್ಬ ಒಬ್ಬ ರಾಜಕಾರಣಿಗಳ ವಿರುದ್ಧ FIR ಮಾಡಿಸಿ ಅವರ ಬ್ಯಾನರ್ ಕಟೌಟ್ ಅನ್ನ ಕೆಳಗಿಳಿಸ್ತಕ್ಕಂಥ ತಾಕತ್ತನ್ನ ಅವರು ಪ್ರದರ್ಶನ ಮಾಡಬೇಕಾಗ್ತದೆ. ತಾಕತ್ತಲ್ಲ, ಅವರ ಹಕ್ಕು, ಅವರ ಕರ್ತವ್ಯ ಅದು ಮಾಡಬೇಕಾಗಿರೋದು ಅವ್ರ ಕರ್ತವ್ಯ. ನಾವೆಲ್ಲರೂ ಸಂಬಳ ಕೊಟ್ಟು ಇಟ್ಕೊಂಡಿರೋದು BBMP ಅಧಿಕಾರಿಗಳನ್ನ ಇವತ್ತು ಅಂತ ಕೆಲಸ ಮಾಡ್ಲಿ ಅಂತ. ಇವತ್ತು ಆ ಕೆಲಸ ಮಾಡೋದು ಬಿಟ್ಟು ಯಾರೋ ಸಾಮಾನ್ಯ ಜನರು, ಬಡಪಾಯಿಗಳು ಅಂಗಡಿ ಇಟ್ಕೊಂಡಿರೋರ್ನ ಹತ್ರ ಹೋಗಿ, ಅಂಗಡಿ ನಡ್ತಾ ಇರ್ತಕ್ಕಂಥವ್ರ ಹತ್ರ ಹೋಗಿ ಅವ್ರೇನೋ ಬೋರ್ಡ್ ಹಾಕೊಂಡಿದ್ದಾರೆ, ಆಚೆ ಕಡೆ ಸ್ಟ್ಯಾಂಡ್ ಇಟ್ಟಿದ್ದಾರೆ, ಅಡ್ವರ್ಟೈಸ್ ಮಾಡ್ತಾ ಇದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ ಅಂತ ಹೇಳಿ ವಿನಾಕಾರಣ ಅವ್ರನ್ನ ಸತಾಯಿಸ್ತಕ್ಕಂಥ, ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನ ಇವರು BBMP ಅವರು ಮಾಡ್ತಾ ಇದ್ದಾರೆ. ಇದು ನಮ್ಮ ಗಮನಕ್ಕೆ ಬಂದಂತ ಕಾರಣಕ್ಕಾಗಿ KRS ಪಕ್ಷ ಯಾವಾಗ್ಲೂ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಪಕ್ಷ. ಇನ್ಯಾರು ಇಂಥ ಬಡಪಾಯಿ ವರ್ತಕರ ಅಥವಾ ಬಡಪಾಯಿ ಅಂಗಡಿಯವರ ಸಲುವಾಗಿ ಇನ್ಯಾವುದೋ ರಾಜಕಾರಣಿ ಹೋಗ್ಬಿಟ್ಟು ಅವ್ರಿಗೆ ಯಾಕೆ ಹಿಂಗ ಅನ್ಯಾಯ ಮಾಡ್ತಾ ಇದ್ರೆ, ಯಾಕೆ ಕಿರುಕುಳ ಕೊಡ್ತಾ ನ್ಯಾಯ ಕೊಡ್ಸಿ ಅಂತ ಯಾರು BJP, JDS, Congress ರಾಜಕಾರಣಿಗಳು ಕೇಳಲ್ಲ. ಯಾಕೆಂದ್ರೆ ಇಂಥ ಅಲ್ಕ ಕೆಲಸ ಮಾಡ್ತಾ ಇರೋದು ಅವರೇ. ಅವ್ರು ಅಲ್ಕ ಕೆಲಸ ಮಾಡ್ತಾ ಇರೋ ಕಾರಣಕ್ಕಾಗಿನೇ ಇವತ್ತು ಬಡಪಾಯಿ ಅಂಗಡಿ ಮಾಲೀಕರಿಗೆ ಈ ತರದವ್ರು ಇವರೆಲ್ಲ ಸೇರ್ಕೊಂಡು ಕಿರುಕುಳ ಕೊಡ್ತಾ ಇರೋದು. ಹಾಗಾಗಿ ಆ ಕೆಲಸವನ್ನ ಅವ್ರು ಮಾಡೋಲ್ಲ. ಇವತ್ತು ಜನಪರವಾಗಿ ಧ್ವನಿ ಎತ್ತುತ್ತಾ ಜನರ ಒಂದು ಕಾಳಜಿಗಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ KRS ಪಕ್ಷದ ಪರವಾಗಿ ನಾನು ಮತ್ತೆ ನಮ್ಮ ಪಕ್ಷದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಜೀವನ್ ಅವರು ಇವತ್ತು ಬಂದು ಇಲ್ಲಿ ಪಶ್ಚಿಮ ವಲಯದ ಜಂಟಿ ಆಯುಕ್ತರಾದಂತಹ ಸಂಗಪ್ಪ ಅವರನ್ನ ಭೇಟಿ ಮಾಡಿ ಅವ್ರಿಗೆ ಹೇಳಿದ್ವಿ. ಅವರು ಬಹಳ ಅವ್ರಿಗೆ ಅರ್ಥ ಆಗಿದೆ ನಾವು ಯಾವ ವಿಚಾರಕ್ಕೆ ಬಂದಿದ್ದೀವಿ ಮತ್ತೆ ಏನು ಬಹಳ ಸ್ಪೆಸಿಫಿಕ್ ಆಗಿ ನಾವು ಹೇಳಿದ್ದೀವಿ. ನೀವು ಮಾಡಿ ಒಳ್ಳೆ ಕೆಲಸ ಮಾಡಿ, ಆದ್ರೆ ಮುಖ್ಯವಾಗಿ KOPD ಆಕ್ಟ್ ಬಂದಿರುವಂತದ್ದನ್ನೇ ಫ್ಲೆಕ್ಸ್ ಬ್ಯಾನರ್ ಅನ್ನ ತೆರವುಗೊಳಿಸಬೇಕು. ಆ ಕಾರಣಕ್ಕಾಗಿ ಆಕ್ಟ್ ಬಂದಿದೆ. ನೀವು ಅದನ್ನೇ ಬಿಟ್ಬಿಟ್ಟು ಆ ಆಕ್ಟ್ ನ ತೆಗೆದುಕೊಂಡು ಹೋಗಿ ಸಾರ್ವಜನಿಕರು ಮತ್ತೆ ಯಾರೋ ಬಡಪಾಯಿಗಳು ಅಂಗಡಿ ನಡೆಸೋರ ಮೇಲೆ ನೀವು ಅದನ್ನ ಗದಾಪ್ರಹಾರ ಮಾಡ್ತೀರಾ KOPD ಆಕ್ಟ್ ನ ಇಟ್ಕೊಂಡು ಅಂತ ಅಂದ್ರೆ ಕಾನೂನು ಮತ್ತೆ ಕಾಯ್ದೆಗಳ ಅಗತ್ಯತೆ ಏನಿದೆ? ಕಾಯ್ದೆಗಳು ಯಾರಿಗಾಗಿ ಕಾಯ್ದೆಗಳಾಗ್ತಾ ಇದಾವೆ, ಯಾರಿಗೂ ಉಪಯೋಗ ಬರ್ತಾ ಇದಾವೆ? ಕಳ್ಳರು ಇನ್ನೊಬ್ರು ತಪ್ಪಿಸ್ಕೊಂಡು ಆರಾಮಾಗಿದ್ದಾರೆ, ಜನಸಾಮಾನ್ಯರು ಇನ್ಯಾರನ್ನ ಸಾಮಾನ್ಯ ಜನರಿಗೆ ಬಲಿ ಕೊಡೋದಕ್ಕೆ ನೀವು ಕಾಯ್ದೆಗಳನ್ನ ಕಾನೂನುಗಳನ್ನ ಮಾಡ್ತಾ ಇದ್ದೀರಾ, ಇದೆಲ್ಲ ಸರಿ ಇಲ್ಲ. ನೀವು ಈ ಕೂಡಲೇ ಅಂಗಡಿ ಮಾಲೀಕರಿಗೆ ಮತ್ತೆ ಜನಸಾಮಾನ್ಯರಿಗೆ ಕಿರುಕುಳ ಕೊಡ್ತಕ್ಕಂಥ ಕೆಲಸವನ್ನ ನಿಲ್ಲಿಸಬೇಕು. ನಿಮ್ಗೆ ತಾಕತ್ತಿದ್ರೆ, ಧೈರ್ಯ ಇದ್ರೆ ಹೋಗಿ ರಾಜಕಾರಣಿಗಳು ಯಾವ ಯಾವ ಫ್ಲೆಕ್ಸ್ ನ ಬ್ಯಾನರ್ ನ ಹಾಕೊಂಡು ಮೆರಿತಾ ಇದ್ದಾರೆ, ಮೀಸೆ ತಿರ್ಕೊಂಡು ಬ್ಯಾನರ್ ಫ್ಲೆಕ್ಸ್ ನ ಹಾಕೊಂಡು ಬೆಂಗಳೂರಿನ ಸೌಂದರ್ಯವನ್ನು ಹಾಳು ಮಾಡ್ತಾ ಇದ್ದಾರೆ, ಅಂತವ್ರ ವಿರುದ್ಧ FIR ಮಾಡಿಸಿ ಅವ್ರನ್ನ ಜೈಲಿಗೆ ಕಟ್ತಕ್ಕಂಥ ಕೆಲಸವನ್ನ ಮತ್ತೆ ಅವರ ಬ್ಯಾನರ್ ಗಳನ್ನ ಕಟೌಟ್ಗಳನ್ನ ಇಳಿಸ್ತಕ್ಕಂಥ ಕೆಲಸವನ್ನ ನೀವು ಮಾಡಿ ಅಂತ ಹೇಳಿ ಈ ಅವ್ರಿಗೆ ದೂರನ್ನ ಕೊಟ್ಟು ಇವತ್ತು ಬಂದಿದ್ದೀವಿ. ಈಗ ಅವರು ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಇಲ್ಲ, ನೀವು ಹೇಳಿದ್ದು ಸರಿಯಾಗಿದೆ, ನಮ್ಮ ಅಧಿಕಾರಿಗಳಿಗೆ ನಾವು ಅವ್ರನ್ನ ಸ್ವಲ್ಪ ಸೆನ್ಸಿಬಲ್ ಆಗಿ ನಡ್ಕೋಬೇಕಾಗಿತ್ತು, ಅವರು ಹಂಗ್ ನಡ್ಕೊಂತಾ ಇಲ್ಲ ಅಂತಾರೆ. ನಾವು ಈ ಕೂಡಲೇ ಅವ್ರಿಗೆ ಎಚ್ಚರಿಸ್ತೀವಿ. ಅವ್ರು ಏನ್ ಕೆಲಸ ಮಾಡ್ಬೇಕಾಗಿತ್ತು ಅನ್ನೋದನ್ನ ನಾವು ಈ ಕೂಡಲೇ ಅವ್ರಿಗೆ ಎಲ್ರಿಗೂ ಆದೇಶವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಏನ್ ಮಾಡ್ತಾರೆ ಅಂತ. ಈ ನಡುವೆ ಯಾರಿಗಾದ್ರೂ ಬೆಂಗಳೂರಿನಲ್ಲಿರ್ತಕ್ಕಂಥ ವರ್ತಕರಿಗೆ, ಅಂಗಡಿ ಮಾಲೀಕರಿಗೆ, ಇನ್ಯಾವ ಸಣ್ಣ ಪುಟ್ಟ ಎಳ್ನೀರು ಹೂವು ಮಾರುವಂತವ್ರಿಗೆ ನಿಮ್ಗೆ ಈ ರೀತಿಯಾಗಿ ಬಿಬಿಎಂಪಿ ಅವರು ಪೊಲೀಸರು ಕಿರುಕುಳ ಕೊಟ್ರೆ ಹೆದರ್ಕೋಬೇಡಿ. ಇದು ನಮ್ಮ ದೇಶ, ನಮ್ಮ ದೇಶ, ನಮ್ಮ ರಾಜ್ಯ. ನಮ್ಮ ತಾತ ಮುತ್ತಜ್ಜ ಅವರಜ್ಜ ಎಲ್ಲರೂ ಈ ರಾಜ್ಯವನ್ನ, ಈ ದೇಶವನ್ನ ಕಟ್ಟಿದ್ದಾರೆ. ಅದಕ್ಕಿನ್ನ ನಮ್ಮ ಮುತ್ತಜ್ಜನ ಕಾಲದ ಸಾವಿರಾರು ಜನರು, ಲಕ್ಷಾಂತರ ಜನರು ಈ ದೇಶಕ್ಕಾಗಿ, ಸ್ವಾತಂತ್ರ್ಯಕ್ಕಾಗಿ ಒಂದು ಒಳ್ಳೆಯ ಸಮಾಜವನ್ನ ನಾವೆಲ್ಲರೂ ಕಟ್ಕೊಂಡು ಒಂದು ಒಳ್ಳೆಯ ನಾಗರಿಕ ಸಮಾಜವನ್ನ ಸೃಷ್ಟಿಸಿಕೊಳ್ಳಿ ಅಂತ ಹೇಳಿ ಅವರೆಲ್ಲರೂ ಸಾಕಷ್ಟು ಜನರು ಹೋರಾಟ ಮಾಡಿ ಮಡಿದಿದ್ದಾರೆ. ಅವರ ಪ್ರತಿಫಲ ಇವತ್ತು ಈ ಸಮಾಜ, ಈ ರಾಜ್ಯ, ಈ ದೇಶ. ಹಾಗಾಗಿ ಯಾವೊಂದು ಬಿಬಿಎಂಪಿ ಒಂದು ಪೊಲೀಸ್ ಅಪ್ಪಂದು ಈ ದೇಶ, ಈ ರಾಜ್ಯ ಅಲ್ಲ. ನೀವು ಎಳ್ನೀರ್ ಮಾರೋದು ನಿಮ್ಮ ಹಕ್ಕು, ಹೂವು ಮಾರೋದು ನಿಮ್ಮ ಹಕ್ಕು. ನೀವು ಮಾಡಿ, ನೀವು ಮಾರಿ, ನ್ಯಾಯವಾಗಿ ಮಾರಿ. ಯಾವನ್ಗೋ ದಾಸಯ್ಯಂಗೆ ಎದುರ್ಕೊಳ್ಳುವಂತ ಅಗತ್ಯ ಇಲ್ಲ. ಇವ್ರಿಗೆ ತಾಕತ್ತಿದ್ರೆ, ಧೈರ್ಯ ಇದ್ರೆ ರಾಜಕಾರಣಿಗಳಾಗ್ತಕ್ಕಂತ ಕಟೌಟ್ಗಳನ್ನ, ಫ್ಲೆಕ್ಸ್ ಗಳನ್ನ, ಬ್ಯಾನರ್ಗಳನ್ನ ಇಳಿಸ್ಲಿ, ಆಮೇಲೆ ನಾವು ಮಾತಾಡೋಣ. ಎಳ್ನೀರವ್ರದ್ದು, ಹೂದವ್ರದ್ದು, ಬಡಪಾಯಿಗಳು ಒಂದೊತ್ತಿನ ಊಟಕ್ಕಾಗಿ ಮಾಡ್ತಕ್ಕಂಥವ್ರ ವಿಚಾರನ ಇವರು ಆಮೇಲೆ ಮಾಡ್ಲಿ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಹಾಗಾಗಿ ಯಾರನ್ನು ಹೆದರ್ಕೊಳ್ಳೋದು ಬೇಡ. ನಿಮ್ಗೇನಾದ್ರೂ ಬಿಬಿಎಂಪಿ ಅವರು, ಪೊಲೀಸರು ಇಂತಹ ವಿಚಾರಗಳಲ್ಲಿ ಕಿರಿಕಿರಿ ಮಾಡ್ತಾ, ಕಿರುಕುಳ ಕೊಡ್ತಾ, ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ನಿಮ್ಮನ್ನ ಪೊಲೀಸ್ ಸ್ಟೇಷನ್ಗೆ ಇನ್ನೊಂದಕ್ಕೆ, ಈಗ ನಿನ್ನೆ ಒಂದು ಸ್ಟೇಷನ್ ಅಲ್ಲಿ ಒಂದು ಆಗಿದೆ, ಅವ್ರಿಗೆ ಸ್ಯಾಂಪಲ್ ಆಗಿ ಅವರಿಗೆ ಯಾವ ರೀತಿಯಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿ ಪೊಲೀಸರಿಗೂ ಹೇಳಿ ಬಿಬಿಎಂಪಿ ಅವ್ರಿಗೂ ಹೇಳಿದ್ದೀವಿ. ಇನ್ನು ಮುಂದೆ ಎಲ್ಲಾದ್ರೂ ಈ ತರದ್ದು ಏನಾದ್ರೂ ಆದ್ರೆ ದಯಮಾಡಿ KRS ಪಕ್ಷದ ಗಮನಕ್ಕೆ ತೆಗೆದುಕೊಂಬನ್ನಿ. ಮುಂದಿಂದು ಅವ್ರಿಗೆ ಯಾವ ರೀತಿಯಾಗಿ ಬುದ್ಧಿ ಕಲಿಸಬೇಕು, ಪಾಠ ಹೇಳಬೇಕು ಅನ್ನೋದನ್ನ KRS ಪಕ್ಷ ಮಾಡುತ್ತೆ ಅನ್ನೋದನ್ನ ಹೇಳ್ತಾ, ಜನಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ, ಜನರಿಗಾಗಿ ಜನರನ್ನೇ ಒಳಗೊಂಡು ಕಟ್ಟಲ್ಪಡ್ತಾ ಇರ್ತಕ್ಕಂಥ KRS ಪಕ್ಷವನ್ನ ತಾವೆಲ್ಲರೂ ಬೆಂಬಲಿಸಿ ಅಂತ ಕೇಳ್ಕೊತಾ ಇವತ್ತಿನ ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.